ಸನ್ಮಾನ್ಯ Narendra modiರವರು ಒಳ್ಳೆಯ ಒಂದು ನಿರ್ಧಾರವನ್ನು ಕೇಂದ್ರ ಸರ್ಕಾರ ತಗೊಂಡಿದೆ. ಒಂದು ಜಾತಿ ಗಣತಿ, ಒಂದು ಜನಗಣತಿ, ಎರಡೂ ಒಟ್ಟಾಗಿ ನಾವು ಇಡೀ ದೇಶದಲ್ಲಿ ಆಗಬೇಕು ಅಂತ ಒಂದು ವಾತಾವರಣ ನಿರ್ಮಾಣ ಆಗ್ತಿದೆ. ಭಾರತೀಯ ಜನತಾ ಪಾರ್ಟಿನವರು ಜಾತಿ ಗಣತಿಗೆ ನಮ್ಮದು ಈ ರಾಜ್ಯದಲ್ಲಿ ನಮಗೆ ವಿರೋಧ ಇರಲಿಲ್ಲ. ಆದರೆ ಕಾಂತರಾಜು ವರದಿ ಏನಿತ್ತು, ಜಯಪ್ರಕಾಶ್ ಹೆಗಡೆ ಅವರು ಅವರೇ ಹೇಳಿದ್ದಾರೆ, ಕಾಂತರಾಜು ವರದಿ ನಮ್ಮ ಕೈ ಸೇರಿಲ್ಲ, ಅವ್ರ ಸಿಗ್ನೇಚರ್ಗಳು ಹಾಕಿಲ್ಲ, ಮತ್ತು ಇದು ನಮ್ಮ ಕೈಗಿನ್ನೂ ಸೇರೇ ಇಲ್ಲ ಅಂತ ಅವರೇ ಹೇಳಿದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏಕಾಏಕಿ ಇದನ್ನ ಬಿಡುಗಡೆ ಮಾಡಬೇಕು ಅಂದರೆ ಒರಿಜಿನಲ್ ಎಲ್ಲಿದೆ? ಜಾತಿ ಜನಗಣತಿ ಏನು ಮಾಡಿದ್ರು ಕಾಂತರಾಜು ಅವರ ವರದಿ ಅದು ನೈಜತೆ ಗೊತ್ತಾಗಬೇಕು ನಮಗೆ. ಇದ್ರ ಬಗ್ಗೆ ನಮ್ಮದು ವಿರೋಧ ಇತ್ತು ಒಂದು. ಎರಡನೇದು, ಮುಸಲ್ಮಾನರು ರಾಜ್ಯದಲ್ಲಿ ನಂಬರ್ 1 ಇದ್ದಾರೆ, 1,75,00,000 ಜನ ಅಂದರೆ ನೀವು ವೀರಶೈವರು ಸಪ್ರೇಟ್ ಮಾಡಿದ್ದೀರಾ, ಲಿಂಗಾಯತನ ಸಪ್ರೇಟ್ ಮಾಡಿದ್ದೀರಾ, ಲಿಂಗಾಯತ ಒಳಪಂಗಡಗಳನ್ನ ನೀವು ಸಪ್ರೇಟ್ ಮಾಡಿದ್ದೀರಾ. ನೀವು ಲಿಂಗಾಯತರಲ್ಲಿ 3-4 ಪಂಗಡಗಳನ್ನ ನೀವು ಸಪ್ರೇಟ್ ಮಾಡಿದ್ದೀರಾ. ನೀವು ಕುರುಬರಲ್ಲಿ ಕೂಡ ನೀವು ಕಾಡು ಕುರುಬ ಅಂತ ಮಾಡಿದ್ದೀರಾ, ಜೇನು ಕುರುಬರು ಅಂತ ಮಾಡಿದ್ದೀರಾ, SC STಗೆ ಒಂದಿಷ್ಟು ಕುರುಬರನ್ನ ಅಲ್ಲಿ ಸೇರಿಸೋ ವ್ಯವಸ್ಥೆಗಳು ಮಾಡಿದ್ದೀರಾ. ಎಲ್ಲ ಜಾತಿಗಳಲ್ಲೂ ಕೂಡ ಸ್ವಲ್ಪ ಕನ್ಫ್ಯೂಷನ್ ಮಾಡಿಕೊಂಡು ಇವರ ಉದ್ದೇಶ ಏನಿದೆ ಅಂತಂದರೆ ಮೈನಾರಿಟಿನ ಈ ರಾಜ್ಯದಲ್ಲಿ ನಂಬರ್ 1 ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರ ಉದ್ದೇಶ ಇಟ್ಕೊಂಡು ಮಾಡಿದ್ರು. ಇದ್ರ ಬಗ್ಗೆ ನಮಗೆ ಎಲ್ಲೋ ಒಂದು ಕಡೆ ಇದು ಅನ್ಯಾಯ ಆಗಿದೆ, ಸರಿ ಇಲ್ಲ ಅಂತ ಅಂದ್ಬಿಟ್ಟು ನಾವು ಈ ಹೋರಾಟವನ್ನು ಮಾಡಿದ್ವಿ. ನಾವು ಡೂಪ್ಲಿಕೇಟ್ ಇದು ಬರೀ ಯಾವುದೋ ಒಂದು ಬೇರೆ ವಿಷಯಗಳನ್ನ ಡೈವರ್ಟ್ ಮಾಡೋದಕ್ಕೆ ಇದೊಂದು ಕ್ಯಾಬಿನೆಟ್ಟಲ್ಲಿ ಎಲ್ಲ ಸಚಿವರಿಗೆ ಇದನ್ನ ಕೊಟ್ಟು ಓದ್ಕೊಂಬನ್ನಿ ಅಂತ ಮಾಡಿ ಅದ್ರ ಬಗ್ಗೆ ಒಂದು ಜನಗಳಲ್ಲೇ ಗಲಿಬಿಲಿಯ ನಮ್ಮ ಕೆಲಸವನ್ನು ಮಾಡೋರು. ಇದ್ರ ಬಗ್ಗೆ ನಮ್ಮದು ವಿರೋಧ ಇದೆ. ಈಗ ನಾನು ಹೇಳೋದ್ನಲ್ಲ, ನೋಡಿ, ನಮ್ಮ ಮನೆಗೆ ಬಂದಿಲ್ಲ. ಇಲ್ಲ ಈ ರೋಡಿಗೆ ಬನ್ನಿ ನೀವು, ಈ ರೋಡಲ್ಲಿ ಒಂದು ಮನೆಗೆ ಹೋಗಿದ್ದಾರೆ ಅಂತ ಕೇಳಿ. ಯಾವುದೇ ಮನೆಗಳಿಗೆ ಹೋಗದಲ್ಲೇ ಎಲ್ಲೋ ಒಂದು ಕಡೆ ಕೂತ್ಕೊಂಡು ಹಳೇದೊಂದು ಲೆಕ್ಕಪತ್ರ ಹಿಂಗೆ ಇಟ್ಕೊಂಡು ಮಾಡಿದ್ದಾರೆ ಹೊರತು ನೀವು ಯಾವುದೋ ಮನೆಗೆ 10 ಮನೆಗೆ ಹೋಗಿ ರೋಡಲ್ಲಿ ಯಾರ್ದೋ ಮನೆ ಹೋಗಿ ಯಾವ ಜಾತಿ ಕೇಳಿದಾರ? ಕೇಳಿಲ್ಲ, ಯಾರನ್ನೂ ಕೇಳಿಲ್ಲ. ನಾವು ಕೂಡ ಆಂತರಿಕವಾಗಿ ನಾವು ಚೆಕ್ ಮಾಡ್ತಿದ್ದೀವಿ, ಒಂದು ಮನೆ ಕೂಡ ಇವರು ಹೋಗ್ದಲ್ಲ ಹೆಂಗೆ ಮಾಡಿದ್ರು ಇವರು? ಜಾತಿ ಗಣತಿ ಹೋದಾಗ ಮನೆ ಮುಂದೆ ಪೆನ್ಸಿಲಲ್ಲಿ ಗುರ್ತು ಮಾಡ್ತಾರೆ, ಯಾವ ಥರ ಇದೆಯಾ? ಇಲ್ಲ. ಈ ದೃಷ್ಟಿಯಿಂದ ಇದಕ್ಕೆ ನಾವು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಏನೇದು, ಇವತ್ತು ಇಡೀ ದೇಶದಲ್ಲಿ ಜಾತಿ ಜನಗಣತಿದು ಸುಮಾರು 30-35 ವರ್ಷ ಹಿಂದೆ ಇದೊಂದು ಸಮೀಕ್ಷೆಯನ್ನು ಮಾಡಿದರು. ಅದೇ ಥರ ಇವತ್ತು ಇಡೀ ದೇಶದಲ್ಲಿ ಇವತ್ತು ಮೋದಿರವರು ಜನಗಣತಿ ಮತ್ತು ಜಾತಿ ಗಣತಿ ಕೂಡ ಇವತ್ತು ತಗೊಂಡಿದ್ದಾರೆ. ಅದಕ್ಕೆ ಅವರೂ ಸ್ವಾಗತ ಮಾಡಿದ್ದಾರೆ. ಆದಷ್ಟು ಬೇಗ ಆಗಬೇಕಿದು. ಯಾಕೆ ಅಂತಂದರೆ ಜಾತಿ ಗಣತಿ ಮೇಲೆ ಯಾರ್ಯಾರಿಗೆ ಮೈನಾರಿಟೀಸು ಸಂಬಂಧಪಟ್ಟಂಗೆ ಯಾರ SC ST ಬ್ಯಾಕ್ವರ್ಡ್ಗೆ ಒಂದು ಸಮಾನಾಂತರವಾಗಿ ಅವರಿಗೆ ಅನುಕೂಲ ಆಗಬೇಕು ದೇಶದಲ್ಲಿ ಅಂತಂದರೆ ಮೊದಲು ಇದು ಸಮೀಕ್ಷೆಯನ್ನು ಆಗಬೇಕು. ಅದಕ್ಕೆ ನಾವು ಸ್ವಾಗತವನ್ನು ಮಾಡ್ತೀವಿ ನಾವು.